ಎಲ್ರಿಗೂ ನಮಸ್ಕಾರ. ಬಂದಿರೋ ಮಾಧ್ಯಮ ಮಿತ್ರರು, ನನ್ನ ಸ್ನೇಹಿತರು, ಎಲ್ಲರಿಗೂ ತುಂಬ ಹೃದಯದ ಸ್ವಾಗತ. ಬೆಳಕೆ, ಲೈಕ್ ನಾವು ಒಂದು ಕಾಂಟೆಂಟ್ ಯಾವಾಗಲೂ ಇದನ್ನು ಹೇಳ್ತಾ ಇರ್ತೀನಿ ನಾನು. ರಕ್ಷಿತ್ ಅವ್ರ ಜೊತೆ ಯಾವಾಗಲೂ ಮಾತುಕತೆ ನಡೀತಾನೆ ಇರುತ್ತೆ. ಕಾಂಟೆಂಟ್ ಮಾಡುವಾಗ ಒಂದು ಅರ್ಥಪೂರ್ಣವಾದ ಕಾಂಟೆಂಟ್ ಒಂದು ಮಾಡಬೇಕು, ಅದಕ್ಕೆ ಏನಾದರೂ ಒಂದು ಮೆಸೇಜ್ ಅನ್ನೋದೊಂದು ಇರಲೇಬೇಕು ಸೊಸೈಟಿಗಾಗಲಿ ಅಥವಾ not just to our audiences, not just to our subscribers. ನಮ್ಮಿಂದ ಸಮಾಜದಲ್ಲಿ 1% ಬದಲಾವಣೆ, 0.001% ಬದಲಾವಣೆ ಆದರೂ ನಮಗದು ಖುಷಿನೇ. ಆ ಒಂದು ಪ್ರಯತ್ನದಿಂದ, ಆ ಒಂದು ಪ್ರಯತ್ನದ ನಿಟ್ಟಿನಿಂದ ನಾವು ಯಾವಾಗಲೂ ಏನಾದ್ರು ಒಂದು ಮಾಡಕ್ಕೆ ಹೊರಡ್ತಾ ಇರ್ತೀವಿ. I have a very strong team with me. Director Rakshit Thirthahalli ಆಗಿರ್ಬೋದು, ಹೇಮಂತ್ ಜೋಯ್ಸ್ ಅವರ ಮ್ಯೂಸಿಕ್ ಆಗಿರ್ಬೋದು, ಪ್ರಮೋದ್ ಮರವಂತೆ ಅವರ ಲಿರಿಕ್ಸ್ ನನ್ನ ಎಲ್ಲ ಹಾಡುಗಳಿಗೆ, ಗುರುಪ್ರಸಾದ್ ಅವರ ಸಿನಿಮಾಟೋಗ್ರಫಿ ಆಗಿರ್ಬೋದು, ಪ್ರತಿ ಫ್ರೇಮ್ಸಲ್ಲೂ ತುಂಬ ಚೆನ್ನಾಗಿ ತೋರಿಸ್ತಾರೆ ಅವರು. ಆ್ಯಂಡ್ ಒಬ್ಬರಿಂದ ಸಾಧ್ಯ ಇಲ್ಲ ಇದು. ಒಬ್ಬರು ನಾನು ಹೇಳ್ಬೋದು ಈ ಥರ ಮಾಡಬಹುದು, ಈ ಥರ ಒಂದಿದೆ ನನಗೆ ಆಸೆ ಮಾಡೋಕ್ಕೆ ಅಂತ, ಬಟ್ ಎಲ್ಲರೂ ಒಟ್ಟಿಗೆ ಬಂದಾಗ ಮಾತ್ರ ಅದಾಗೋದು. And much much thanks to the great team that I have. Very very thankful. Main thanks to Rakshit Thirthahalli sir. ಯಾವಾಗಲೂ ತುಂಬ ಸಪೋರ್ಟಾಗಿ ನಿಲ್ತಾರೆ. ಆ್ಯಂಡ್ ಏನೇ ಇದ್ದರೂ ಒಂದು ಕಾನ್ಸೆಪ್ಟನ್ನು ನಾವು ವಿಜುವಲೈಸ್ ಮಾಡುವಾಗ ಅದು ಯಾವ ರೀತಿಲಿ ಮಾಡಬೇಕು ಅನ್ನೋದು ಆ ಡೈರೆಕ್ಟರ್ ಲೆನ್ಸಲ್ಲಿ ಮಾತ್ರ ಗೊತ್ತಾಗೋದು. And he does that really well. I am really fortunate. Even music ವಿಡಿಯೋಗಾಗಲಿ ಆ ಒಂದು ನೀವು ಕ್ವಾಲಿಟಿ ನೋಡಿರ್ಬೋದು, output quality, the screen play ಆಗಿರ್ಬೋದು ಅಥವಾ the audio quality ಅವ್ರ ವಿಡಿಯೋ ಕ್ವಾಲಿಟಿ ಆಗಿರ್ಬೋದು, ಎಲ್ಲೂ ನಾವು ಕಾಂಪ್ರಮೈಸ್ ಮಾಡಿಲ್ಲ, ಮಾಡೋದು ಇಲ್ಲ ಮುಂದೆ. But at the same time, like, ಅದೆಲ್ಲ ಕಾರಣ director's vision. So very thankful to him for that. And Pramod ಅವರು ಕೂಡ ನಾನು ಲಿರಿಕ್ಸ್ ಬರ್ಸ್ಬೇಕಾದ್ರೆ ನಾವು ಮೂರು ಜನ ಆ್ಯಕ್ಚುಲಿ, ನಾನು, ರಕ್ಷಿತ್, ಹೇಮಂತ್ ಅವ್ರು ಮಾತಾಡ್ತೀವಿ. ಪ್ರಮೋದ್ ಅವ್ರ ಹತ್ರ ಲಿರಿಕ್ಸ್ ಬರ್ಸುವಾಗ ಮಾತಾಡಿ ಯಾವ ಥರ ಬೇಕು ಅಂತ ಹೇಳಿದಾಗ ಅವರು first time or second time already ನಮಗೆ ಫುಲ್ ಕಂಪ್ಲೀಟ್ ಲಿಸ್ಟ್ ಬಂದಾಗಿರುತ್ತೆ. ಅಂದರೆ ಏನು ಕರೆಕ್ಷನ್ಸ್ ಇಲ್ಲದೆ ಆ ಥರ ಬಂದಾಗಿರುತ್ತೆ. ಅಷ್ಟು ಚೆನ್ನಾಗಿ ಬರೀತಾರೆ ಅವರು. So lucky to have you in the team. Thank you, thank you Pramod. ಗುರುವರ ಬಗ್ಗೆ ಯಾವಾಗಲೇ ಹೇಳಿದ್ದೀನಿ ನಾನು, ಮತ್ತೆ ಹೇಳಂಗೆ ಇಲ್ಲ. ಅವರು ಇದು ಯಾವುದು ಹೋಪ್ ಆಗಿರ್ಬೋದು, ನಮ್ಮ ಕ್ವಿಟ್ ಆಗಿರ್ಬೋದು, ಅಥವಾ my friend ಕೂಡ ಇವರೇ ಮಾಡಿರೋದು. ಇಲ್ಲಿಂದು ಹಾಂ ಆರ್ ಸಾಂಗಲ್ಲೂ ಲೈಕ್ ಇವರ ಕಾಂಟ್ರಿಬ್ಯೂಷನ್ ಇದೆ. ಆ್ಯಂಡ್ ಇವತ್ತು ಹೇಮಂತ್ ಅವರನ್ನ ತುಂಬ ಮಿಸ್ ಮಾಡ್ಕೋತಾ ಇದೀವಿ. ಅವ್ರ ಕಾರಣಾಂತರಗಳಿಂದ ಇವತ್ತು ಬಂದಿಲ್ಲ, ಬಂದಿದ್ರೆ ಚೆನ್ನಾಗಿರೋದು. ಬಟ್ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನಾವಿನ್ನೂ ಚೆನ್ನಾಗಿರೋ ಕಾಂಟೆಂಟ್ಸ್ನ ಕೊಡ್ತಾ ಹೋಗ್ತೀವಿ. ನಮ್ಮ ಮೂವಿನೂ ತಿಮ್ಮನ ಮೊಟ್ಟೆಗಳು ಅಂತ ಲಾಂಚ್ ಆಗಿದೆ, ಎಲ್ಲ ರೆಡಿ ಇದೆ, ರಿಲೀಸಿಗೆ ರೆಡಿ ಇದೆ. ಅದು ಸದ್ಯದಲ್ಲೇ ರಿಲೀಸ್ ಆಗುತ್ತೆ. But at the same time ನಾವು ಮ್ಯೂಸಿಕ್ ವಿಡಿಯೋ ಮಾಡೋದು ನಿಲ್ಲಿಸಲ್ಲ, ಅದು ನಡೀತಾ ಇರುತ್ತೆ. ಇದು ನಮ್ಮ ಪ್ರಯತ್ನ, ಹೀಗೆ ನಡೀತಾ ಇರುತ್ತೆ. ಆ್ಯಂಡ್ ಹೀಗೆ ನಿಮ್ಮ ಸಪೋರ್ಟ್ ಇರಲಿ. ಧನ್ಯವಾದಗಳು.
ನೆಕ್ಸ್ಟ್ಗೆ ಆಗಲೇ ಪ್ಲ್ಯಾನ್ ಮಾಡಿದ್ದೀರಾ ನೆಕ್ಸ್ಟ್ ಸಿಂಗಲ್ಸ್ಗೆ ಏನಾದರೂ ನೆಕ್ಸ್ಟ್ ಇಯರ್ಗೆ?
ಎರಡಿದೆ ಆಲ್ರೆಡಿ ಪೈಪ್ಲೈನಲ್ಲಿ. ಅದನ್ನು ಸ್ವಲ್ಪ ಬೇರೆ ಥರ ತಗೊಂಡು ಹೋಗೋಣ ಅಂತ. ಒಂದು it is related to ಹೇಳ್ಬೋದಲ್ವ, ಯಾ, ಒಂದು is related to ನಗು, ಜೀವನದಲ್ಲಿ ಏನೇ ಆದರೂ ನಗ್ತಾ ಇರಬೇಕು ಅನ್ನೋದು. ಲೈಕ್ ಅದು with twist and turns, with cinematic ಆಗಿ ಒಂಥರ ಆ ಥರ ತೆಗ್ದಿದ್ದೀವಿ ಅದನ್ನು. ಅದೊಂದು. ಆಮೇಲೆ ಇನ್ನೊಂದು ರಕ್ಷಿತ್ ಅವ್ರದ್ದೇ ಒಂದು ಬುಕ್ಕಿನ ಒಂದು ಸಣ್ಣ ಭಾಗ ಮೊನ್ನೆ ಆರು ಎಸೆತಗಳು ಅಂತ ಅವ್ರ ಬುಕ್ ರಿಲೀಸ್ ಆಯಿತು. ಸೊ ಅದರದ್ದು ಒಂದು ಸಣ್ಣ ಭಾಗ, ಒಂದು ಕತೆ ತಗೊಂಡು ಅದರಲ್ಲಿ ಮ್ಯೂಸಿಕ್ ವಿಡಿಯೋ ಮಾಡಿದ್ದೀವಿ. ಸೊ ಅದನ್ನು ಮಾಡಕ್ಕೆ ಕೊಟ್ಟಿದ್ದು. ಅದ್ರ ಬಗ್ಗೆ ನಮ್ಮ ರಕ್ಷಿತ್ ಅವ್ರು ಇನ್ನೂ ಚೆನ್ನಾಗಿ ಮಾತಾ ಹೇಳ್ತಾರೆ ಅವರು.
ಎಲ್ರಿಗೂ ನಮಸ್ಕಾರ. ಟೀಮ್ ಬಗ್ಗೆ ಮತ್ತು ಕೆಲಸದ ಬಗ್ಗೆ ಎಲ್ಲ ಅವರು ಹೇಳಿದರು. ಸತತವಾಗಿ ಒಂದು 6 ಸಾಂಗ್ಗಳನ್ನು ಜೊತೆಗೆ ಒಂದು ಸಿನಿಮಾನೂ ಸೇಮ್ ಟೀಮೇ ಮಾಡಿದ್ದು. ಒಂದು 5 ಜನ ಸೇರ್ಕೊಂಡ್ಬಿಟ್ಟು ಎಲ್ಲೂ ಬದಲಾಗಲಿಲ್ಲ, ಟೀಮ್ಗಳನ್ನ ಚೇಂಜ್ ಮಾಡಲಿಲ್ಲ. ಅಂದರೆ ಅವ್ರು ನಾ ಯಾವಾಗಲೂ ಮಾತಾಡ್ತಾ ಇರುವಾಗ ಈಗ ಎಲ್ಲರೂ ಕಮರ್ಷಿಯಲ್ ಆಗಿ ಥಿಂಕ್ ಮಾಡ್ತಾರೆ, ನಾ ಇಷ್ಟು ಅಮೌಂಟ್ ಹಾಕಿದ್ರೆ ನಂಗೆ ವಾಪಸ್ ಬರುತ್ತಾ ಇಲ್ವಾ ಅಥವಾ ಏನು ಬರುತ್ತೆ ಅನ್ನೋದನ್ನ ಆ್ಯಸ್ ಎ ಡೈರೆಕ್ಟರ್ ಜೊತೆ ಪ್ರತಿಯೊಬ್ಬರು ಮಾತಾಡ್ತಾರೆ, ಇನ್ ರಿಟರ್ನ್ಸ್ ಏನು ಬರುತ್ತೆ ಅಂತ. ಬಟ್ ಇವ್ರು ನನ್ನ ಹತ್ರ ಯಾವತ್ತೂ ಮಾತಾಡಿರೋದು ಸಾಂಗ್ಸ್ಗಳು ಸರ್ ಕಂಟೆಂಟ್ ಇದ್ದರೆ ಮಾಡೋಣ, ಕಂಟೆಂಟ್ ಇಲ್ಲ ಅಂತಂದರೆ ಬೇಡ ಸಾಂಗ್ಗಳು, ಆ ಅರ್ಥದಲ್ಲೇ ಮಾತಾಡಿದ್ದು. ಹಾಗಾಗಿ 6 ಸಾಂಗ್ಗಳು ಕೂಡ ಒಂದು ಒಳ್ಳೆ ಮೆಸೇಜ್ ಇಟ್ಕೊಂಡೇ ಮಾಡಿರೋದು. ಇನ್ನು ಸಿನಿಮಾ ಕೂಡ ಅಷ್ಟೇ, ಕಂಟೆಂಟ್ ಇದ್ದರೆ ಮಾಡೋಣ ಸರ್ ಸಿನಿಮಾ, ಇಲ್ಲ ಬೇಡ, ಕಮರ್ಷಿಯಲ್ ಏನೋ ಬೇಡ, ಕಂಟೆಂಟ್ ಇರಬೇಕು ಸರ್, ಅದರಲ್ಲಿ ಒಂದೊಂದು ಸಂದೇಶ ಇರಬೇಕು, ನೋಡೋನಿಗೆ ಒಂದು ಫೀಲ್ ಗುಡ್ ಮೂವಿ ಆಗಬೇಕು ಅಂತ ಹೇಳಿದರು. ಸೊ ಹಾಗಾಗಿ ಒಂದಷ್ಟು ಡಿಸ್ಕಷನ್ ಮಾಡಿ ಒಳ್ಳೆಯ ಸಿನಿಮಾನೇ ಮಾಡಿದ್ದೀವಿ. ಇನ್ನು ಇವತ್ತಿನ ವಿಚಾರಕ್ಕೆ ಬಂದಾಗ ನಾವು ಇವಾಗ ನೋಡ್ತಿದ್ದೀವಿ ಅಂದರೆ ಲೈಕ್ ಹೊರಗಡೆ ನಮ್ಮ ಬೆಂಗಳೂರಲ್ಲಿ ಕೂಡ ಅವರೇಜ್ ಟೆಂಪ್ರೇಚರ್ 34 ಇದೆ, ಬಳ್ಳಾರಿಗೆ ಹೋದ್ರೆ ನಿಮಗೆ 34, ಮಲೆನಾಡು ಹೋದ್ರೆ 34 ಇದೆ. ಅಂದರೆ ನಮಗೆ ಆ ವ್ಯತ್ಯಾಸ ಗೊತ್ತಾಗ್ತಿಲ್ಲ, ಮಲೆನಾಡು ಯಾವುದು ಅಥವಾ ಬಯಲುಸೀಮೆ ಯಾವುದು ಅಂತ ಹೇಳಿ.
ಸೊ ಆ ನಿಟ್ಟಿನಲ್ಲಿ ನಮಗೊಂದು ಕಂಟೆಂಟ್ ಮಾಡಬೇಕಂತ ಅನಿಸ್ತು. ಬಟ್ ನಾವು ಇದು ಮಾಡಿದ್ದು ಆಲ್ರೆಡಿ 3 ತಿಂಗಳು, ಆಲ್ಮೋಸ್ಟ್ 3 ತಿಂಗಳಾಯಿತು ಶೂಟ್ ಮಾಡಿ ಇದು ಈ ಸಾಂಗ್ನ. ಬಟ್ ಇವಾಗಿನ ಟೆಂಪ್ರೇಚರ್ ಅದನ್ನೆಲ್ಲ ಲೆಕ್ಕ ಹಾಕೊಂಡಾಗ ಅದು ಸರಿ ಅನಿಸ್ತಿದೆ ನಮಗೆ. ಅಂದರೆ ಇನ್ನು ಮುಂದಿನ ವರ್ಷ ಕೂಡ ನಾವು ಅಂದರೆ ಅರಣ್ಯಗಳನ್ನು ಬೆಳೆಸೋದಕ್ಕೆ ಟೈಮ್ ಬೇಕಾಗುತ್ತೆ. ಈಗ ಇರೋದನ್ನೇ ಉಳಿಸ್ಕೊಂಡ್ರೆ ಟೆಂಪ್ರೇಚರ್ ಒಂದಷ್ಟು ಕಡಿಮೆ ಮಾಡ್ಕೊಬೋದು. ಅಂದರೆ ಕೆಲವೊಬ್ರಿಗೆ ವೈಯಕ್ತಿಕ ಸಮಸ್ಯೆಗಳು ತುಂಬ ಇರುತ್ತೆ, ಆದರೆ ಜಾಗತಿಕ ತಾಪಮಾನ ಅನ್ನೋದು ಜಗತ್ತಲ್ಲಿರೋದು ಎಲ್ಲರದ್ದು ಸಮಸ್ಯೆನೇ ಅದು. ಹಾಗಾಗಿ ನಾವು ಅದಕ್ಕಿರೋದು ಒಂದೇ ಒಂದು ಸೊಲ್ಯೂಷನ್ ಅಂತ ಹೇಳಿದ್ರೆ ಕಾಡುಗಳನ್ನು ರಕ್ಷಣೆ ಮಾಡೋದು ಮತ್ತು ಕಾಡುಗಳನ್ನ ಬೆಳೆಸೋದು. ಸೊ ಆ ನಿಟ್ಟಿನಲ್ಲಿ ಈ ಒಂದು ಕಂಟೆಂಟ್ನ ಮಾಡಿದ್ದು. ನಮ್ಮ ಸಾಂಗ್ ಎಷ್ಟು ಮಟ್ಟಿಗೆ ರೀಚ್ ಆಗುತ್ತಿಲ್ಲ ಗೊತ್ತಿಲ್ಲ, ಬಟ್ ಅದರಲ್ಲಿರೋ ಸಂದೇಶ ಒಂದಷ್ಟು ರೀಚ್ ಆದರೆ, ಅಂದರೆ ಚಿಕ್ಕ ಮಕ್ಕಳಿಂದ ಹಿಡ್ಬಿಟ್ಟು ಎಲ್ಡರ್ಸ್ ತನಕ ಎಲ್ಲ ರೀಚ್ ಆಯ್ತು ಅಂದರೆ ಒಂದಷ್ಟು ಅರಣ್ಯ ಏನಾದರೂ ಓಕೆ ನಾನು ಸಂರಕ್ಷಣೆ ಮಾಡಬೇಕು ಅಥವಾ ನೀರನ್ನು ಉಳಿಸ್ಬೇಕು ಅಥವಾ ಸಂರಕ್ಷಣೆ ಮಾಡಬೇಕಂತ ಇದು ಮಾಡಿದ್ರೆ ನಮ್ದೊಂದು ಸಾಂಗ್ ಮಾಡಿದ್ಕೆ ಒಂದು ಸಾರ್ಥಕ ಆಗುತ್ತೆ ಅಂತ ಅನಿಸುತ್ತೆ. ನಂತರ ನಮ್ಮ ಟೀಮ್ ಬಗ್ಗೆ, ಪ್ರಮೋದ್ ಬಗ್ಗೆ ನನಗೆ ತುಂಬ ಖುಷಿ ಏನಂತ ಹೇಳಿದ್ರೆ, ಡಿಸ್ಕಷನ್ ಒಂದೇ ಸರಿ ಆಗುತ್ತೆ ಆಸ್ ಎ ಡೈರೆಕ್ಟ್ರು ಲಿರಿಸಿಸ್ಟ್ ಅಂತ ಹೇಳಿ. ಪ್ರಮೋದ್ಗೆ ಒಂದ್ಸರಿ ನಾನು ಈ ಥರ ಇದೆ ಕಂಟೆಂಟು ಹೀಗಂತ ಹೇಳಿದ್ರೆ ನೀವೆಲ್ಲೂ ಪದಗಳನ್ನ ಚೇಂಜ್ ಮಾಡ್ಲಿಕ್ಕಾಗಲ್ಲ, ಇನ್ನು ಬೇಕಿದ್ರೆ ಓಕೆ ಇದನ್ನ ಕೇಳಿದಾಗ ಓಕೆ ಈ ಅರ್ಥದಲ್ಲಿ ಹೋಗ್ಬೋದಲ್ಲ ಅಂತ ಹೇಳಿ. ನನಗೆ ಜಯ ಅನ್ನೋ ಸಾಂಗ್ ಸಖತ್ ಲಿರಿಕ್ಸ್ ಇಷ್ಟ ಆಗಿತ್ತು. ಅದಾದ್ಮೇಲೆ ನನಗೆ ಇದು ತುಂಬ ಇನ್ನೂ ಇಷ್ಟ ಆಯಿತು. ತಗೊಂಡು ಹಾಗೆ ಸಾಂಗ್ ತಗೊಂಡೋಗ್ಬಿಡುತ್ತೆ ಅದು, ಹಸಿರು ಬಗ್ಗೆ ಏನು ಅಂತ. ಆಮೇಲೆ ಎಂಡ್ ನಾವು ಹೇಗೆ ಕೊಟ್ಟಿದ್ದೀವಿ ಕ್ಲೈಮ್ಯಾಕ್ಸ್ದು ಅದ್ರ ಬಗ್ಗೆ. ಇನ್ನು ಗುರುದ್ದು ನಾವು ಅದು ಶೂಟ್ ಮಾಡ್ತಿರಾಗಲೇ ನನಗೆ ಒಂದೊಂದು ಸರಿ ಇಷ್ಟ ಆಗಿರಲ್ಲ, ಅವ್ರಿಗೆ ಒಂದ್ಸರಿ ಇಷ್ಟ ಆಗಿರಲ್ಲ, ಬಟ್ ಆ ಡಿಸ್ಕಷನಲ್ಲೇ ಒಂದು ಒಳ್ಳೆ ಫ್ರೇಮ್ಸ್ಗಳಂತೂ ಸಿಗುತ್ತೆ. ಸೊ ಆ ನಿಟ್ಟಿನಲ್ಲಿ ಕೆಲಸಕ್ಕಾಗಿ ನಾವು ಜಗಳ ಆಡ್ತೀವಿ, ಬಟ್ ಫೈನಲಿ ಔಟ್ಪುಟ್ ಚೆನ್ನಾಗೇ ಬರುತ್ತೆ ಇಲ್ಲಿ ತನಕ ಮಾಡಿರೋದೆಲ್ಲ. ಸೊ ಹಾಗಾಗಿ ನನ್ನ ಟೀಮಿಗೆ, ಕಂಪ್ಲೀಟ್ ಟೀಮ್ಗೆ ಒಂದು ನಾನು thanks ಹೇಳ್ತೀನಿ.
ಎಲ್ರಿಗೂ ನಮಸ್ಕಾರ. ಸೊ ನಮ್ಮಲ್ಲಿ ಪ್ರೇಮ ಜಾಸ್ತಿ ಇದೆ, ಬಟ್ ಪರಿಸರ ಪ್ರೇಮ ಕಡಿಮೆ ಇದೆ. ಪ್ರೇಮಿಗಳು ಜಾಸ್ತಿ ಇದ್ದಾರೆ, ಪರಿಸರ ಪ್ರೇಮಿಗಳು ಕಡಿಮೆ ಇದ್ದಾರೆ. ನಮಗೆ ರೋಮಿಯೋ ಜೂಲಿಯಟ್ ಆಗಿರ್ಬೋದು, ಲೈಲಾ ಮಜ್ನು ಇಂಥ ಪ್ರೇಮಿಗಳು ಗೊತ್ತು ಬಿಟ್ಟರೆ ನಮಗೆ ಪರಿಸರ ಪ್ರೇಮಿಗಳಾದಂಥ ಸಾಲು ಮರದ ತಿಮ್ಮಕ್ಕ ಆಗಿರ್ಬೋದು, ಸುಂದರ್ಲಾಲ್ ಬಹುಗುಣ ಆಗಿರ್ಬೋದು, ರಾಜೇಂದ್ರ ಸಿಂಗ್ ಅವರಾಗಿರ್ಬೋದು, ಸಲೀಂ ಅಲಿ ಅವರಾಗಿರ್ಬೋದು, ಇಂಥವರೆಲ್ಲ ನಮಗೆ ಗೊತ್ತೇ ಇಲ್ಲ. ಸೊ ನಾವು ಇಂಥವ್ರನ್ನೆಲ್ಲ ಆದರ್ಶರಾಗಿ ಇಟ್ಕೊಂಡು ಮುಂದೆ ಹೋಗಬೇಕು ಅಂತ ಹೇಳೋದಕ್ಕೆ ಆದರ್ಶ ಅವರು ಈ ಹಾಡನ್ನು ಮಾಡಿದ್ದಾರೆ. ಸೊ ಪರಿಸರ ಮುನಿಸ್ಕೊಂಡ್ರೆ ಏನೆಲ್ಲ ಆಗ್ಬೋದು ಅನ್ನೋದಕ್ಕೆ ಸಣ್ಣ ಉದಾಹರಣೆ ನಾವು ಬೆಂಗಳೂರಿಗರೀಗ. ಸೊ ನೀರಿಗೆ ಎಷ್ಟು ಪರದಾಡ್ತಾ ಇದ್ದೀವಿ ಅಂತ. ಇದು ನನ್ನ ಪ್ರಕಾರ ಇದು ರಕ್ಷಿತರು ಹೇಳ್ದಂಗೆ ಇದು ಆರಂಭ. ಇದು ಇನ್ನೂ ತುಂಬ ಕೆಟ್ಟ ದಿನಗಳು ಬರುತ್ತೆ ನಾವು ಪರಿಸರವನ್ನು ನಿರ್ಲಕ್ಷ್ಯ ಮಾಡಿದ್ರೆ. ಹಾಗಾಗಿ ಪರಿಸರಕ್ಕೆ ಏನು ಬೇಕು ಅದನ್ನು ನಾವು ಕೊಡ್ತಾ ಇದ್ದರೆ, ಅದನ್ನು ನಾವು ಸಾಕ್ತಾ ಇದ್ರೆ ಅದು ನಮ್ಮನ್ನು ಸಾಕುತ್ತೆ. ಹಾಗಾಗಿ ಪರಿಸರನ ಉಳಿಸೋಣ, ಬೆಳೆಸೋಣ. ಮತ್ತೊಂದು ಸಣ್ಣ ವಿನಂತಿ ನಾನು ಹೇಳ್ತಾ ಇರೋದು ನಿಮ್ಮೆಲ್ಲರ ಮುಖಾಂತರ. ಈಗ ಬಿಸಿಲು ತುಂಬ ಇದಿರುತ್ತೆ, ತುಂಬ ಬಾಯಾರಿಕೆ ಆಗ್ತಾ ಇರುತ್ತೆ ನಮಗೆ. ದಯವಿಟ್ಟು ನಿಮ್ಮ ಮನೆ ಮೇಲ್ಗಡೆ ಒಂದು ಚಿಕ್ಕ ಬಾಕ್ಸಲ್ಲಿ ಯಾವುದ್ರಲ್ಲಾದರೂ ಹಕ್ಕಿಗಳಿಗೆ ನೀರನ್ನು ಇಡಿ. ತುಂಬ ಹಕ್ಕಿಗಳು ನೀರಿಲ್ಲದೆ ಪರದಾಡೋದನ್ನು ನೋಡಿದ್ದೀವಿ. ನಾವಾದರೂ ಮನುಷ್ಯರು ಎಲ್ಲಿ ನೀರಿದೆ ಅಲ್ಲಿ ಹೋಗಿ ತಗೋಬೋದು, ಬಟ್ ಬೆಂಗಳೂರಂಥ ಸಿಟಿಗಳಲ್ಲಿ ಹಕ್ಕಿಗಳಿಗೆ ತುಂಬ ಕಷ್ಟ ಆಗ್ತಿದೆ. ದಯವಿಟ್ಟು ಆ ಕೆಲಸವನ್ನು ಮಾಡಿ ಅಂತ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಟೀಮ್ ಬಗ್ಗೆ ಹೇಳೋದಾದರೆ, ಸೊ ನಾನು ಎಲ್ಲ ತುಂಬ ಸಿನಿಮಾಗಳಿಗೆ ಬರೀತಾ ಇದ್ರು ಕೂಡ ಈ ಸಿನಿಮಾ ಈ ತಂಡದ ಜೊತೆ ಇವರ ಆಲ್ಬಮ್ಗಳಿಗೆ ಮಾಡೋದು ತುಂಬ ಒಂದು ಮನಸ್ಸಿಗೆ ಖುಷಿ ಕೊಡುವಂಥದ್ದು. ಯಾಕಂದರೆ ಅವರ ಉದ್ದೇಶ ಒಂದು ಸಂದೇಶವನ್ನು ಸಾರುವಂಥದ್ದಾಗಿರುತ್ತೆ. ಮತ್ತು ನಮ್ಮೊಳಗಡೆ ಎಲ್ಲೋ ಒಂದು ಕಡೆ ನಾವೇನಾದರೂ ಒಂದು ವಾಪಸ್ ಕೊಡಬೇಕು ಸಮಾಜಕ್ಕೆ, ಈ ಪ್ರಕೃತಿಗೆ ವಾಪಸ್ ಕೊಡಬೇಕು ಅನ್ನೋದನ್ನು ನಾವು ಪದಗಳ ಮೂಲಕ ಕೊಡ್ತಾ ಇದ್ದೀವಿ ಅಂತ ಅನಿಸುತ್ತೆ. ಅಫ್ಕೋರ್ಸ್ ಕೆಲಸಗಳನ್ನು ಮಾಡಬೇಕು, ಮಾಡ್ತೀವಿ. ಸೊ ಒಂದು ಜಾಗೃತಿ ಮೂಡಿಸುವಂಥ ಕೆಲಸಗಳನ್ನು ನಾವು ಜನರಿಗೆ ಸಾರ್ತಾ ಇದ್ದೀವಿ ಅಂತ ಒಂದು ಸಾರ್ಥಕತೆ ನಮ್ಮಲ್ಲಿ ಸದಾ ಮೂಡುತ್ತೆ. ಸೊ album song ತುಂಬ ಚೆನ್ನಾಗಿ ಬಂದಿದೆ. ಈ ಹಾಡು ಅವ್ರು ಹೇಳ್ದಂಗೆ ಈ ಹಾಡು ಎಷ್ಟು ರೀಚ್ ಆಗುತ್ತೆ ಅನ್ನೋದಕ್ಕಿಂತ ಅದರಲ್ಲಿರೋ ಸಂದೇಶ ರೀಚ್ ಆಗೋದು ನಮ್ಗೆ ತುಂಬ ಮುಖ್ಯ. ಆ ಕೆಲಸವನ್ನು ನೀವು ನಮಗೆ ಮಾಡೋದಕ್ಕೆ ಸಹಕಾರ ಮಾಡ್ತೀರಂತ ಭಾವಿಸ್ತಾ thank you, thank you so much.
ನಾನು ಆ್ಯಕ್ಚುಲಿ ಈ ಆದರ್ಶ್ ಅವ್ರ ಜೊತೆ ಒಂದು 6ರಿಂದ 7 ಪ್ರಾಜೆಕ್ಟ್ಸ್ ಮಾಡಿದ್ದೀವಿ. ಆ್ಯಂಡ್ ಪ್ರತಿ ಪ್ರತಿ ಸರಿ ಮಾಡ್ಬೇಕಾದ್ರೂ ಅವರಲ್ಲಿ ಒಂದು ವಿಭಿನ್ನವಾದಂಥ ಕಾನ್ಸೆಪ್ಟ್ಸ್ ತಗೊಬರ್ತಾರೆ. ಸೊ ಹಾಗಾಗಿ ನಮಗೂ ಮಾಡುವಾಗ ಪ್ರತಿ ಸರಿನೂ ಒಂದು ಏನೋ ಒಂದು ಚಾಲೆಂಜ್ ಅಂತಂದೇಳಿ ಇರುತ್ತೆ. ಸೊ ನೆಕ್ಸ್ಟು ಅಷ್ಟೇ, ಇನ್ನೂ ಇನ್ನೂ ತುಂಬ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಸ್ ಎಲ್ಲ ಅಂದ್ಕೊಂಡಿದ್ದಾರೆ ಅವರು. ಸೊ ಎಲ್ಲದಕ್ಕೂ ಆಲ್ the best and ಎಲ್ಲರಿಗೂ thank you and team support ಮಾಡಿ.